ನಮಸ್ಕಾರ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಿರೋದು. ವೀಕ್ಷಕರೇ, ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟಲ್ಲಿ ತಿಳಿಸಿ. ವೀಕ್ಷಕರೇ, ನಿಮ್ಮದು ಯಾವುದೇ ಒಂದು ಕಠಿಣ ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ವಿದ್ಯಾಭ್ಯಾಸದಲ್ಲಿ, ಹಣಕಾಸಿಂದು, ಶತ್ರುದು, ವಶೀಕರಣದ್ದು, ದಾಂಪತ್ಯದ್ದು ಯಾವುದೇ ಒಂದು ಸಮಸ್ಯೆ ಆಗಿರ್ಬೋದು, ಈ ಸಮಸ್ಯೆಗೆ ನಿಮಗೆ ಪರಿಹಾರ ಸಿಗ್ತಾ ಇಲ್ಲ ಅಂದರೆ ವೀಕ್ಷಕರೇ, ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಾ ಇರ್ಬೋದು, ಆ ನಂಬರ್ಗೆ ಹೋಗಿ ಡಯಲ್ ಮಾಡಿ ಸಾಕು. ನಿಮ್ಮದು ಯಾವುದೇ ಒಂದು ಸಮಸ್ಯೆ ಇದ್ದರೂ ನಾವು ನಿಮಗೆ 2 ದಿನದಲ್ಲಿ ಪರಿಹಾರ ಮಾಡಿಕೊಡ್ತೇವೆ. ಹೌದು, ಈ ಕೂಡಲೇ ಕಾಲ್ ಮಾಡಿ ನಿಮ್ಮ ಸಮಸ್ಯೆಗೆ ಪರಿಹಾರ ತಗೊಳ್ಳಿ ಅಂತ ಹೇಳ್ತೇನೆ. ಇವತ್ತಿನ ಒಂದು ತಂತ್ರ ಬಗ್ಗೆ ಹೇಳ್ತಾ ಇದ್ದೀನಿ ವೀಕ್ಷಕರೇ. ನೀವು ಒಂದು ಬಾಳೆಹಣ್ಣು ಮತ್ತು ಒಂದು 20 ಲವಂಗ, 2 ಕರ್ಪೂರ ವೀಕ್ಷಕರೇ, ಈ 3 ವಸ್ತುದಿಂದ ನೀವು ಯಾರನ್ನಾದರೂ ದೂರ ಆಗಿದ್ದರೆ ಅವ್ರನ್ನ ನೀವು ಪಡ್ಕೋಬೇಕು ಅಂದ್ಕೊಂಡಿದ್ರೆ, ನಿಮ್ಮ ಹತ್ರ ಬರಬೇಕು ಅಂದರೆ ನೀವು ಇಷ್ಟಪಟ್ಟಿರ್ತೀರ, ಇನ್ನೂ ಮದುವೆ ಆಗಿರಲ್ಲ ಅಂಥವ್ರು, ಇನ್ನೊಂದು ಮದುವೆ ಆಗಿರ್ತೀರ, ಗಂಡ ಅಂದರೆ ತವ್ರ ಮನೆಗೆ ಹೋಗಿರ್ತಾರೆ, ಅವರು ನಿಮ್ಮ ಹತ್ರ ಬರ್ತಾ ಇಲ್ಲ, ಕಾರಣ ಏನು ಹೋಗಿದ್ದು ಅಂತ ಗೊತ್ತಾಗೋದಿಲ್ಲ ಅಂಥವ್ರಿಗೆ ಈ ಒಂದು ತಂತ್ರವನ್ನು ಮಾಡಿ ಅಂತ ಹೇಳ್ತೇನೆ. ಏನಿಲ್ಲ ವೀಕ್ಷಕರೇ, ಆ ಒಂದು ಬಾಳೆಹಣ್ಣಿನ ಮೇಲೆ ನಿಮ್ಮ ಹೆಸರು ಮತ್ತು ಅವರ ಹೆಸರನ್ನು ಬರೆದ್ಬಿಟ್ಟು ಈ ಒಂದು 20 ಲವಂಗವನ್ನು ನೀವು ಚುಚ್ತಾ ಚುಚ್ತಾ ಒಂದು ಮಂತ್ರವನ್ನು ಹೇಳಬೇಕಾಗ್ತದೆ. ಆ ಮಂತ್ರ ಬಂದ್ಬಿಟ್ಟು ನಾನು ಹೇಳ್ತೇನೆ, ಏನಿಲ್ಲ, ನಾನು ಹೇಳಿದ್ನಲ್ಲ, 11 ಲವಂಗವನ್ನು ಚುಚ್ಚಿ ಆ ಒಂದು ಮಂತ್ರ ಹೇಳಿಬಿಟ್ಟು ವೀಕ್ಷಕರೇ, 2 ಕರ್ಪೂರವನ್ನು ಇಟ್ಟು ಆ ಕರ್ಪೂರಕ್ಕೆ ಬೆಂಕಿಯನ್ನು ಇಟ್ಬಿಟ್ಟು ಒಂದು ನೀವು ಅಂದರೆ ಇವಾಗ ದೇವ್ರ ಮನೆಗೆ ಯಾವ ಥರ ದೀಪ ಬೆಳಗ್ತಿರಲ್ಲ ಅದೇ ಥರ ನೀವು ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು ಈ ಒಂದು ಬಾಳೆಹಣ್ಣನ್ನು ನೀವು ಹಿಡ್ಕೊಂಡು ಬೆಳಗಬೇಕಾಗ್ತದೆ. ಅವರ ಫೋಟೋ ಮುಂದೆ ಇಟ್ಬಿಟ್ಟು ಈ ಒಂದು ಬೆಳಗಬೇಕಾಗ್ತದೆ. ಏನಿಲ್ಲ, ಆ ಮಂತ್ರ ಬಂದ್ಬಿಟ್ಟು ವೀಕ್ಷಕರೇ, ಓಂ ಕಟ್ಟ ಕಟ್ಟ ಸರ್ವ ದದ್ದಾಡ ಕಟ್ಟ ಕಟ್ಟಿನಲ್ಲಿ ಕಡತ ಕಟ್ಟ ಜಡತಿ ಕಟ್ಟ ಇಂದು ಕಂಡಂಥ ದೋಷ ಮುಂದೆಂದು ಕಾಣಬಾರದು ಅಂತ ಹೇಳಿ ವೀಕ್ಷಕರೇ, ಈ ಒಂದು ಮಂತ್ರವನ್ನು 2 ಬಾರಿ ಹೇಳಿ ಸಾಕು. ನಿಮ್ಮ ಬಾಯಿಂದ ಇಷ್ಟು ದೊಡ್ಡ ಮಂತ್ರ ಬರೋದಿಲ್ಲ. 2 ಬಾರಿ ಈ ಒಂದು ಮಂತ್ರವನ್ನು ಪಠನೆ ಮಾಡಿ ಅವರ ಫೋಟೋವನ್ನು ಇಟ್ಬಿಟ್ಟು ಬೆಳಗ್ತಾ ಬೆಳಗ್ತಾ ಈ ಒಂದು ಮಂತ್ರವನ್ನು ಪಠನೆ ಮಾಡಿದ ನಂತರ ನೀವು ಏನು ಮಾಡಬೇಕಂದ್ರೆ, 3 ರಸ್ತೆ ಸೇರೋ ಜಾಗದಲ್ಲಿ ಹೋಗಿಬಿಟ್ಟು ಬಿಸಾಕಿ ಬನ್ನಿ, ಕೂತ್ಕೊಳ್ಳಿ, ನೋಡಿ, 2 ಇಲ್ಲ 1 ದಿನದಲ್ಲಿ ಅವರಾಗ ಅವರೇ ನಿಮ್ಮ ಹತ್ರ ಬಂದಿರ್ತಾರೆ. ಹೌದು, ಇಷ್ಟು ಮಾಡಿ ವೀಕ್ಷಕರೇ, ಅವರಾಗ ಅವರೇ ನಿಮ್ಮ ಹತ್ರ ಬರ್ತಾರೆ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟಲ್ಲಿ ತಿಳಿಸಿ. ವೀಕ್ಷಕರೇ, ನಾನು ಇನ್ನೊಂದು ಸಲ ಹೇಳ್ತಿದ್ದೀನಿ, ನಿಮ್ಮದು ಯಾವುದೇ ಒಂದು ಸಮಸ್ಯೆ ಇರ್ಬೋದು, ನೋಡಿ ವಿಡಿಯೋದಲ್ಲಿ ಈ ಥರ ನೋಡಿಬಿಟ್ರು ಸಹ ನಿಮಗೆ ಪರಿಹಾರ ಸಿಗಲಿಲ್ಲ ಅಂದರೂ ಕೂಡ ಕಾಲ್ ಮಾಡಿ. ನಿಮ್ಮದು ಯಾವುದೇ ಒಂದು ಕಠಿಣ ಗುಪ್ತ ಸಮಸ್ಯೆ ಇದ್ದರೂ ವೀಕ್ಷಕರೇ, 2 ದಿನದಲ್ಲಿ ಪರಿಹಾರ ಮಾಡಿಕೊಡ್ತೇವೆ. ನಮಸ್ಕಾರ, ಧನ್ಯವಾದ.